ಮಹೇಶ್ ಶೆಟ್ಟಿ ಯಾವುದೇ ಪೊಲೀಸ್ ನೋಟಿಸ್ಗೆ ಉತ್ತರ ಕೊಡ್ತಾ ಇರಲಿಲ್ಲ. ಒಬ್ಬ ರೌಡಿ ಶೀಟರ್. ಮಹೇಶ್ ಶೆಟ್ಟಿಯ ಮೇಲೆ ಆರ್ಮ್ಸ್ ಆಕ್ಟ್ ಹಾಕಿದ್ದಾರೆ, ಅದಕ್ಕೆ ತಕ್ಷಣಕ್ಕೆ ಜಾಮೀನು ಸಿಗಲಿಕ್ಕಿಲ್ಲ. ನಮ್ಮಣ್ಣಂಗೆ ಜೈ, ತಿಮ್ಮಣ್ಣಂಗೆ ಜೈ ಅಂತೇಳಿ ಹೇಳ್ತಾ ಇದ್ದಾರಲ್ಲ ನಿಮ್ಮ ಹಿಂಬಾಲಕರು, ಅವರೆಲ್ಲ ರಿಪೇರಿಯಾಗದ ಗುಜರಿ ಅಂಗಡಿಗೆ ಸೇರಬೇಕಾದ ಸರಕುಗಳು. ಚಿನ್ನಯ್ಯ ಒಂದು ಐದೂವರೆ ಲಕ್ಷ ರೂಪಾಯಿ ದುಡ್ಡಿಗೆ ತನ್ನ ಬದುಕನ್ನ ಈ ರೀತಿ ಮಾಡ್ಕೊಂಡ್ಬಿಟ್ನ. ವಿಜಯದಶಮಿಯ ಒಳಗಡೆ ಮಹಿಷಮರ್ದನ ಆದರೆ ಅಲ್ಲಿಗೆ ನಮಗೊಂದು ಹಂತದ ತೃಪ್ತಿ. ಮಹೇಶ್ ಶೆಟ್ಟಿ ತಿಮರೋಡಿಯ ಮೇಲೆ ಗಡಿಪಾರು ಆದೇಶವನ್ನು ಹಾಕಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಮಹೇಶ್ ಶೆಟ್ಟಿಗೆ ಗಡಿಪಾರು ಆದೇಶವನ್ನು ಹೊರಡಿಸಿದ್ದಾರೆ. ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಈ ಆದೇಶವನ್ನು ಕೊಟ್ಟಿದ್ದಾರೆ. ಆಯ್ತಪ್ಪ, ಗಡಿಪಾರು ಆದೇಶ ಕೊಟ್ಟ ತಕ್ಷಣ ಎಲ್ಲ ಮುಗಿದೋಯ್ತಾ? ಯಾಕೆ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಗಡಿಪಾರು ಆದೇಶ ಬಂತು? ಮೊನ್ನೆ ಆರ್ಮ್ಸ್ ಆ್ಯಕ್ಟಲ್ಲಿ ಮಹೇಶ್ ಶೆಟ್ಟಿ ಮೇಲೆ ಎಫ್ ಐ ಆರ್ ಆಗಿದೆ, ಅದೇನಾಯ್ತು ಕತೆ? ಈಗ ಚಿನ್ನಯ್ಯ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟನ್ನು ಕೋರ್ಟ್ನಲ್ಲಿ ಕೊಟ್ಟಿದ್ದಾನೆ, ಅದ್ರ ಮೇಲೆ ಮಹೇಶ್ ಶೆಟ್ಟಿ ಈ ಷಡ್ಯಂತ್ರದ ಪಾಲುದಾರ ಅಂತಾದರೆ ಮಹೇಶ್ ಶೆಟ್ಟಿಯ ಬಂಧನ ಆಗ್ತದ? ಅಥವಾ ಈ ಗಡಿಪಾರು ಆದೇಶದ ಹಿನ್ನೆಲೆಯಲ್ಲಿ ಸರ್ಕಾರ ಎಲ್ಲೋ ಒಂದು ಕಡೆ ಮಹೇಶ್ ಶೆಟ್ಟಿಯ ಪರವಾಗಿ ನಿಂತಿತ? ಹೀಗೆಲ್ಲ ಪ್ರಶ್ನೆಗಳು ಹೇಳ್ತಾ ಇವೆ. ಆದರೆ ನನ್ನ ಅನಿಸಿಕೆಯ ಪ್ರಕಾರ, ನನ್ನ ಅಂತ ಹೇಳಿದ್ರೆ ವೈಯಕ್ತಿಕವಾಗಿ ನನ್ನ ಅನಿಸಿಕೆಯ ಪ್ರಕಾರ, ಮಹೇಶ್ ಶೆಟ್ಟಿ ಯಾವುದೇ ಪೊಲೀಸ್ ನೋಟಿಸ್ಗೆ ಉತ್ತರ ಕೊಡ್ತಾ ಇರಲಿಲ್ಲ. ಆತನ ಮೇಲೆ ಹಲವಾರು ಪ್ರಕರಣಗಳಿತ್ತು. ಆತ ಮೇಲಾಗಿ ಒಬ್ಬ ರೌಡಿ ಶೀಟರ್. ಹಾಗಾಗಿ ಸರ್ಕಾರದ ಆ ನಿಲುವನ್ನು ಖಂಡಿತ ನಾವೆಲ್ಲ ಸ್ವಾಗತಿಸಬೇಕಾಗ್ತದೆ. ಅದರ ಜೊತೆಗೆ ಆರ್ಮ್ಸ್ ಆ್ಯಕ್ಟನ್ನು ಹಾಕಿದ್ದಾರೆ. ಗಿರೀಶ್ ಮಟ್ಟಣ್ಣ ಬಂದ್ಕೊಂಡು ಅದು ಮಂಗನ ಓಡಿಸೋ ಕೋವಿ, ಆಮೇಲೆ ಮಚ್ಚು ಹುಲ್ಲನ್ನು ಕತ್ತರಿಸುವಂಥದ್ದು ಅಂತೇಳಿ ಹೇಳ್ಬಿಟ್ಟಿದ್ದಾನೆ. ಪಾಪ ಲೈವಲ್ಲಿ ಇನ್ನೇನು ಹೇಳ್ತಾನೆ. ಸ್ವಲ್ಪ ದಿನದಿಂದ ಗಿರೀಶ್ ಮಟ್ಟಣ್ಣ ಮಹೇಶ್ ಶೆಟ್ಟಿ ಮನೆ ಕಡೆ ಇಲ್ಲ, ಹಂಗಾಗಿ ಮಂಗ ಹೊರಗಡೆ ಎಲ್ಲೋ ತಿರ್ಕೊಂಡಿತ್ತು ಅನ್ನೋ ಮೆಸೇಜ್ ನಮಗೂ ಕೂಡ ಬಂದಿತ್ತು. ಅದೇನೇ ಇರಲಿ, ಮಹೇಶ್ ಶೆಟ್ಟಿಯ ಮೇಲೆ ಆರ್ಮ್ಸ್ ಆ್ಯಕ್ಟ್ ಹಾಕಿದ್ದಾರೆ, ಅದಕ್ಕೆ ತಕ್ಷಣಕ್ಕೆ ಜಾಮೀನು ಸಿಗಲಿಕ್ಕಿಲ್ಲ. ಆದರೂ ಕೂಡ ಮಂಗಳೂರಿನಿಂದ ವಕಾಲತ್ತನ್ನು ನಿರೀಕ್ಷಣಾ ಜಾಮೀನಿಗೆ ಮಹೇಶ್ ಶೆಟ್ಟಿ ಹಾಕೊಂಡ್ಬಿಟ್ಟಿದ್ದಾನೆ. ಅದ್ರ ಜೊತೆಗೆ ಮಹೇಶ್ ಶೆಟ್ಟಿಯ ಹಿಂಬಾಲಕರು ಹೇಳೋದೇನಂತ ಹೇಳಿದರೆ, ನಮ್ಮಣ್ಣ ತೀರ್ಥಯಾತ್ರೆಗೆ ಹೋಗಿದ್ದಾರೆ, ಹಾಗಾಗಿ ಪೊಲೀಸ್ ನೋಟಿಸ್ಗೆ ಉತ್ತರ ಕೊಡ್ತಾ ಇಲ್ಲ, ತೀರ್ಥಯಾತ್ರೆ ಮುಗಿಸ್ಕೊಂಡು ಬರೋದ್ರ ಒಳಗಡೆ ನಿರೀಕ್ಷಣಾ ಜಾಮೀನು ಸಿಗತ್ತೆ ಎನ್ನುವಂತಹ ಒಂದು ನಂಬಿಕೆ ಅವರಿಗಿರ್ಬೋದು. ಈಗ ಗಡಿಪಾರ ಆದೇಶ ಅದ್ರ ಬಗ್ಗೆ ಹೇಳೋದಾದರೆ, ಮಾನ್ವಿ, ರಾಯಚೂರಿನ ಮಾನ್ವಿಗೆ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಗಡಿಪಾರು ಮಾಡಲಾಗಿದೆ. ಒಂದು ವರ್ಷಗಳ ಕಾಲ ಗಡಿಪಾರು. ಚುನಾವಣೆಯ ಸಂದರ್ಭದಲ್ಲೇ ಇರದ ಈ ಆದೇಶವನ್ನು ಈ ಸಂದರ್ಭದಲ್ಲಿ ಯಾಕೆ ಕೊಟ್ಟರು ಅನ್ನೋದು ಒಂದು ಪ್ರಶ್ನೆಯಾಗಿ ಕಾಡ್ತಾ ಇರಬಹುದು. ಈ ಗಡಿಪಾರ್ ಅಂತೇಳಿದ ತಕ್ಷಣ ನಾಳೆನೇ ಟ್ರಂಕ್ ಎತ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಮಾನ್ವಿಗೋ ರಾಯಚೂರಿಗೋ ಓಡೋಗ್ಬಿಡ್ತಾರೆ ಅಂಥೇಳಿ ಅಲ್ಲ. ಇದನ್ನು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ಬೋದು, ಅದಕ್ಕೆ ಸ್ಟೇ ತರ್ಬೋದು, ಆಮೇಲೆ ನಮ್ಮಣ್ಣ ಗೆದ್ಬಿಟ್ಟ ಅಂತೇಳಿ ವಿಜಯೋತ್ಸವವನ್ನು ಕೂಡ ಮಾಡ್ಬೋದು. ಅದೆಲ್ಲ ಕಾನೂನು ಪ್ರಕಾರವಾದಂಥ ಪ್ರಕ್ರಿಯೆಗಳು, ಅದ್ರ ಬಗ್ಗೆ ನಾನೇನು ಹೇಳಲ್ಲ. ಏನು ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶಕ್ಕೆ ಸ್ಟೇ ತಂದ ತಕ್ಷಣ ಏನು ದೊಡ್ಡ ದಿಗ್ವಿಜಯ ಸಾಧಿಸುವಂಥದ್ದೇನಿಲ್ಲ. ಆದರೆ ನನ್ನ ನಿರೀಕ್ಷೆ ಇರುವಂಥದ್ದು, ಇವತ್ತು ಕೋರ್ಟ್ನಲ್ಲಿ ಚಿನ್ನಯ್ಯ ಗಳಗಳನೆ ಅತ್ಬಿಟ್ಟ ನ್ಯಾಯಮೂರ್ತಿಗಳ ಮುಂದೆ ಎನ್ನುವಂಥ ಮಾತನ್ನು ನಾನು ಮೀಡಿಯಾದಲ್ಲಿ ಕೇಳಿದೆ. ಅದರ ಜೊತೆಗೆ ನಿನ್ನೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅತ್ತಿರುವಂಥ, ನಮ್ಗೆ ಅನ್ಯಾಯ ಆಯಿತು, ನನ್ನ ಗಂಡನನ್ನು ಕೊಲ್ತಾ ಇದ್ರು, ಎಸ್ ಐ ಟಿ ಅವರು ಬಂದು ನನ್ನ ಗಂಡನಿಗೆ ರಕ್ಷಣೆ ಕೊಟ್ಟಿದ್ರು. ನೋಡಿ, ತನ್ನ ಗಂಡ ಜೈಲಲ್ಲಿದ್ದರೂ ಸುರಕ್ಷಿತವಾಗಿದ್ದಾನೆ, ಎಸ್ ಐ ಟಿ ಅವರ ಕಾರಣಕ್ಕೆ ನನ್ನ ಗಂಡ ಬದುಕುಳ್ದ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ ನನ್ನ ಗಂಡನನ್ನು ಕೊಂದು ಆ ಕೊಲೆಯ ಆರೋಪವನ್ನು ಧರ್ಮಸ್ಥಳದವರ ಮೇಲೆ ಹಾಕುವಂಥ ಸಂಚನ್ನ ಮಾಡಿದ್ದ ಮಾಡಿದ್ರು ಎನ್ನುವ ರೀತಿಯಲ್ಲಿ ಮಲ್ಲಿಕಾ ಕಣ್ಣೀರಿಟ್ಟು ಹೇಳ್ತಾ ಇದ್ದಾರೆ. ನಿಜಕ್ಕೂ ಸಂಕಟ ಆಗತ್ತೆ. ನಾನು ಇವತ್ತು ರಾಜ್ಯದ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ರಿಕ್ವೆಸ್ಟ್ ಮಾಡಿಕೊಳ್ಳುವಂಥದ್ದು, ಚಿನ್ನಯ್ಯನ ಹಿಸ್ಟ್ರಿ ಏನಿತ್ತು, ಚಿನ್ನಯ್ಯ ಅಪರಾಧ ಮಾಡ್ತಾ ಇದ್ನ ಮಾಡ್ಕೊಂಡಿದ್ನ, ಅದನ್ನೆಲ್ಲ ಪಕ್ಕಕ್ಕಿಡೋಣ. ಚಿನ್ನಯ್ಯ ಒಬ್ಬ ತಳವರ್ಗದ ಸಮುದಾಯದಿಂದ ಬಂದಂಥ ವ್ಯಕ್ತಿ, ಆತನ ಪತ್ನಿ ಕೂಡ ಈಗ ಒಬ್ಬ ಸಾಮಾನ್ಯವಾಗಿ ಕೂಲಿ ನಾಲಿ ಮಾಡ್ಕೊಂಡಿರುವಂಥ ವ್ಯಕ್ತಿಯನ್ನ ಆಮಿಷವನ್ನು ಒಡ್ಡಿ ಕರ್ಕೊಂಡು ಬಂದು ಆತನನ್ನು ಆತನಿಂದ ಇಲ್ಲದ ಸಲ್ಲದ ಸುಳ್ಳು ಆರೋಪವನ್ನು ಮಾಡಿಸಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಸಂಚನ್ನ ಮಾಡಿ ಈಗ ಆತ ಜೈಲಲ್ಲಿ ಕೊಳೆಯುವ ಹಾಗೆ ಮಾಡಿದವರ ವಿರುದ್ಧ ನಮ್ಮ ರಾಜ್ಯದ ಯಾವ ಸಂಘಟನೆಗಳು ಹೋರಾಟವನ್ನು ಮಾಡ್ತವೆ ಅನ್ನೋದು ನನ್ನ ಪ್ರಶ್ನೆ. ಒಂದು ಕಡೆ ಜಸ್ಟಿಸ್ ಫಾರ್ ಚಿನ್ನಯ್ಯ ಎನ್ನುವಂತಹ ಒಂದು ಹ್ಯಾಶ್ಟ್ಯಾಗನ್ನು ನಾನು ನೋಡಿದೆ, ನಿಜವಾಗಿಯೂ ಅದಕ್ಕೊಂದು ಲೈಕ್ ಕೊಟ್ಟು ಬಂದೆ ನಾನು. ಚಿನ್ನಯ್ಯ ಒಂದು ಐದೂವರೆ ಲಕ್ಷ ರೂಪಾಯಿ ದುಡ್ಡಿಗೆ ತನ್ನ ಬದುಕನ್ನು ಈ ರೀತಿ ಮಾಡ್ಕೊಂಡ್ಬಿಟ್ನ. ಒಂದು ಕಡೆ ಕೋಟ್ಯಾಂತರ ಜನ ಭಕ್ತರ ಶಾಪ, ಇನ್ನೊಂದು ಕಡೆ ಒಂಟಿಯಾದಂಥ ಹೆಂಡತಿ, ಮತ್ತೊಂದು ಕಡೆ ಜೈಲಲ್ಲಿ ಕೊಳೆಯುವಂಥ ಪರಿಸ್ಥಿತಿ. ಮಾಡಿದ್ದುಣ್ಣೋ ಮಾರಾಯ, ಆದರೆ ಆತನಿಂದ ಈ ರೀತಿಯ ದುಷ್ಕೃತ್ಯವನ್ನು ಮಾಡಿಸಿದವರು ಇವಾಗ ನಮಗೆ ಚಿನ್ನಯ್ಯನ ಪರಿಚಯನೇ ಇಲ್ಲ, ಅವನೇ ಬಂದ, ಅವನೇ ಹೇಳಿಕೆ ಕೊಟ್ಟ, ಅವನಿಂದನೇ ಆಗಿದ್ದು ಅನ್ನೋ ರೀತಿಯಲ್ಲಿ ಹೊಸ ವರಸೆಯಲ್ಲಿ ಮಾತಾಡೋದು, ಮೊದಲೇ ಮಾಡಿಟ್ಕೊಂಡಂತಹ ವಿಡಿಯೋಗಳನ್ನು ಈಗ ಪ್ರಸಾರ ಮಾಡಿ ನಮ್ಮ ಮನೆಗೆ ಬಂದ, ನನ್ನ ಹತ್ರ ಹೇಳ್ದ, ರಕ್ಷಣೆ ಕೇಳ್ದ ಅನ್ನೋ ರೀತಿ ಹೊಸ ಕತೆಗಳನ್ನು ಹೊಡಿತಾ ಇರುವಂಥದ್ದು. ನಿಮ್ಮ ಏನು ಚೇಲಾಗಳು ಅದನ್ನು ಮೆಚ್ಕೋಬೋದು ಮಹೇಶ್ ಶೆಟ್ಟಿಯವರೇ ಅಂಡ್ ಮಹೇಶ್ ಶೆಟ್ಟಿ ತಿಮ್ರೋಡಿಯ ಗ್ಯಾಂಗ್ನವರೇ. ಲಂಕೇಶ್ ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ, ರಿಪೇರಿಯಾಗುವ ಗಾಡಿಗಳನ್ನು ಮಾತ್ರ ಗ್ಯಾರೇಜಿಗೆ ಕಳಿಸೋದು, ರಿಪೇರಿಯಾಗದವುಗಳು ಗುಜರಿ ಅಂಗಡಿಗೆ ಅಂಥೇಳಿ. ಏನನ್ನೇ ಹೇಳಿ ಇದು ಆ ರೀತಿಯ ಷಡ್ಯಂತ್ರ, ಈ ರೀತಿಯ ಷಡ್ಯಂತ್ರ ಅಂಥೇಳಿ ಕಣ್ಣಿಗೆ ಕಟ್ಟುವ ಹಾಗೆ ಸತ್ಯಗಳು ಎಲ್ಲ ಅನಾವರಣ ಆಗ್ತಾ ಇದ್ರೂ ಕೂಡ ನಮ್ಮಣ್ಣಂಗೆ ಜೈ, ತಿಮ್ಮಣ್ಣಂಗೆ ಜೈ ಅಂತೇಳಿ ಹೇಳ್ತಾ ಇದ್ದಾರಲ್ಲ ನಿಮ್ಮ ಹಿಂಬಾಲಕರು, ಅವರೆಲ್ಲ ರಿಪೇರಿಯಾಗದ ಗುಜರಿ ಅಂಗಡಿಗೆ ಸೇರಬೇಕಾದ ಸರಕುಗಳು. ಅವ್ರ ಬಗ್ಗೆ ನಾವು ಮಾತೇ ಆಡಲ್ಲ. ಅವ್ರನ್ನ ಬಿಟ್ಟು ಪ್ರಜ್ಞಾವಂತರನ್ನ ಗುರಿಯಾಗಿಸ್ಕೊಂಡು ಮಾತಾಡೋದು. ಈ ವಿತಂಡವಾದ ಮೊಂಡುವಾದ ಮಾಡುವವರಿಗೆ ನಾವು ಏನು ಹೇಳಿದರೂ ಅವ್ರ ತಲೆಗೆ ಹೋಗಲ್ಲ. ಯಾಕಂದ್ರೆ ಅದು ಖಾಲಿ ಬುರುಡೆ, ಅದು ಅವ್ರದ್ದು ಬುರುಡೆ ಕತೆ. ಬಿ ಗ್ಯಾಂಗ್ ಅಂತ ಹೇಳಿದ್ರೆ ಇನ್ನೇನೋ ಗ್ಯಾಂಗ್ ಅಂದ್ಕೊಂಡಿದ್ದೆ, ಅದೇನೋ ಅವರೇ ಯಾವಾಗಲೂ ಹೇಳ್ತಾ ಇರ್ತಾರಲ್ಲ ಆ ಪದ ಅವರಿಗೆ ಸೂಟ್ ಆಗತ್ತದು. ಆದರೆ ನಾನು ಈಗ ಕರೆಯೋದು ಅದನ್ನು ಬುರುಡೆ ಗ್ಯಾಂಗ್ ಅಂತೇಳಿ. ಬುರುಡೆ ಗ್ಯಾಂಗಿನ ಸುಳ್ಳುಗಳು ದಿನದಿಂದ ದಿನಕ್ಕೆ ಅನಾವರಣ ಆಗ್ತಾ ಇದೆ, ಸತ್ಯ ದರ್ಶನ ಆಗ್ತಾ ಇದೆ. ಸುಜಾತ ಭಟ್, ಅನನ್ಯ ಭಟ್, ಚಿನ್ನಯ್ಯ ಎಲ್ಲ ಬುರುಡೆ ಕತೆಗಳು ಬಯಲಾಗಿದೆ. ಇನ್ನು ವಿಜಯದಶಮಿಯ ಒಳಗಡೆ ಮಹಿಷಮರ್ದನ ಆದರೆ ಅಲ್ಲಿಗೆ ನಮಗೊಂದು ಹಂತದ ತೃಪ್ತಿ. ಮತ್ತು ಯಾವ ಹೊಸ ಸ್ಟೋರಿಯ ಜೊತೆ ಬರ್ತಾರೆ ನೋಡೋಣ, ಅಲ್ಲಿಯ ತನಕ ಕಾಯೋಣ. ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನವರಾತ್ರಿಯ ಶುಭಾಶಯಗಳು. ನಮಸ್ತೆ.